ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ತಾಂಡವಿ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಷಯವನ್ನ ಹೇಳಲಿಕ್ಕೆ ಇಲ್ಲಿ ಕುಸುಮವರು ಮುಂದಾಗ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಕೂಡ ಇಲ್ಲಿ ಕುಸುಮವರು ತಾಂಡವಿ ಭಾಗ್ಯ ಗಂಡ ಅನ್ನೋ ವಿಷಯವನ್ನ ಆದಿ ಮುಂದೆ ರಿವೀಲ್ ಮಾಡೇ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಟ್ರಿಪ್ಪಿಂದಾನೇ ಆದಿ ತಾಂಡು ಮತ್ತು ಶ್ರೇಷ್ಠಗೆ ಗೇಟ್ ಪಾಸ್ ಕೊಡ್ತಾರೆ. ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದಿ ಕುಟುಂಬ ಹಾಗೆ ಭಾಗ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಟ್ರಿಪ್ಗೆ ಅಂತ ಹೊರಟಿದ್ದಾರೆ. ಈ ಕಡೆ ಟ್ರಿಪ್ಗೆ ಶ್ರೇಷ್ಠ ಮತ್ತು ತಾಂಡವ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಶ್ರೇಷ್ಠ ತಾಂಡವ್ ಭಾಗ್ಯ ಗಂಡ ಅನ್ನೋ ವಿಶ್ವ ಆದಿಗೆ ಗೊತ್ತಾಗಬೇಕು, ಆದಿ ತಾಂಡವನ್ನ ಕೆಲಸದಿಂದ ತೆಗಿಬೇಕು ಅನ್ನೋದೇ ಆಲೋಚನೆ ಇಟ್ಕೊಂಡು ಆ ಒಂದು ಟ್ರಿಪ್ಗೆ ಹೋಗಿದ್ದಾಳೆ. ಟ್ರಿಪ್ಗೆ ಹೋಗೋದ್ರ ಜೊತೆಗೆ ಕುಸುಮ ಅವರನ್ನ ಹೇಗಾದ್ರೂ ಮಾಡಿ ಟ್ರಿಗರ್ ಮಾಡಿ ಸತ್ಯವನ್ನ ಅವರಿಂದ ಹೊರಗಡೆ ತೆಗಿಬೇಕು ಅಂತ ಶ್ರೇಷ್ಠ ಇನ್ನಿಲ್ಲದ ಪ್ರಯತ್ನ ಮಾಡ್ತಿದ್ದಾಳೆ. ಮೊದಲ ಪ್ರಯತ್ನದಲ್ಲಿ ಇನ್ನೇನು ಸಕ್ಸಸ್ ಕೂಡ ಆಗಿದ್ಲು. ಬಟ್ ಅಷ್ಟರಲ್ಲಿ ಇಲ್ಲಿ ದೇವರ ದಯೆನೋ ಏನು ಖಂಡಿತವಾಗ್ಲೂ ಇಲ್ಲಿ ತಾಂಡವ್ ಸಿಕ್ಕ ಹಾಕೊಳ್ಳಿಲ್ಲ. ಯಾಕಂದ್ರೆ ಆದೀಶ್ವರ್ ಅವರು ಮೀಟಿಂಗಲ್ಲಿದ್ರು, ಕಿ ಕಿವಿಗೆ ಇಯರ್ಪಾಡ್ ಹಾಕೊಂಡಿದ್ರು. ಅದೇ ಕಾರಣಕ್ಕೆ ಕುಸುಮವ್ರು ಮಾತಾಡಿದ್ ಏನು ಅಂತ ಕೂಡ ಕೇಳಿಸ್ಲಿಲ್ಲ. ಬಟ್ ಇಲ್ಲಿ ಭಾಗ್ಯ ಕುಸುಮವ್ರನ್ನ ತಡೆದು ದಯವಿಟ್ಟು ಏನು ಮಾತಾಡಬೇಡಿ ಆತ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೋತಾರೆ. ತದನಂತರ ಆದಿಯವರು ಏನು ಗೆಳತಿ ಹೇಳ್ತಿದ್ರಲ್ಲ ಅಂದಾಗ ಹಾಗೇನಿಲ್ಲ ಫ್ರೆಂಡು ಅಂತ ಹೇಳಿ ಕುಸುಮವ್ರು ಕೂಡ ಸುಮ್ಮನೆ ಆಗ್ತಾರೆ. ಅವ್ರು ಏನೋ ಜೋಕ್ ಮಾಡ್ತಿದ್ರು ಅಂತ ಭಾಗ್ಯ ಕೂಡ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ತಿಂಡಿ ತಿನ್ನದೆ ಮತ್ತೆ ಬಸ್ಸನ್ನು ಹತ್ತದೆ ಟ್ರಿಪ್ಪನ್ನ ಒಂದು ಎಂಜಾಯ್ಮೆಂಟ್ನ ಮಾಡ್ತಿದ್ದಾರೆ. ಬಟ್ ಇದರ ನಡುವೆ ಮತ್ತೆ ಆದಿ ಪಕ್ಕ ಕುತ್ಕೋಬೇಕು ಅಂತ ಹೇಳಿ ಸೌಂದರ್ಯ ಪ್ರಯತ್ನ ಪಡ್ತಾಳೆ. ಬಟ್ ಕುಸುಮವ್ರಂತೂ ಅದಕ್ಕೆ ಅವಕಾಶ ಮಾಡಿಕೊಡೋದೇ ಇಲ್ಲ. ಯಾಕಲ್ಲಿ ಕುತ್ಕೊಂಡಿದ್ಯಾ, ಇಲ್ವಾ ನನ್ನ ಪಕ್ಕ ಕುತ್ಕೋ ಅಂತ ಹೇಳ್ತಿದ್ದಾರೆ. ಇಲ್ಲ ಅಮ್ಮ, ನಾನು ಇಲ್ಲೇ ಕುತ್ಕೋತೀನಿ ಅಂತ ಸೌಂದರ್ಯ ಹೇಳ್ತಿದ್ರೆ, ಇತ್ತ ಕಡೆ ಕುಸುಮ ಅವರು ನಂಗೆ ತುಂಬ ಚೆನ್ನಾಗಿ ಗೊತ್ತು, ಆದಿ ಪಕ್ಕ ಕುತ್ಕೋಬೇಕು ಅಂತ ಅಲ್ವಾ ನೀನು ಇಷ್ಟೆಲ್ಲ ಮಾಡ್ತಿರೋದು, ನೋಡ್ತಾರು ಹೇಗೆ ಆದಿ ನಿನ್ನ ಪಕ್ಕ ಕುತ್ಕೋತಾನೆ ಅಂತದಾಗೆ ಆದಿ ಬರ್ತಾರೆ. ಆದಿ ಬಂದಿದ್ದ ಸೌಂದರ್ಯ ಇಲ್ಲಿ ಬನ್ನಿ ಕುತ್ಕೊಳ್ಳಿ ಅಂತ ಹೇಳಿದಾಗ ಇಲ್ಲಿ ಆದಿ ಇಲ್ಲ, ನೀವು ಕುತ್ಕೊಳ್ಳಿ, ನಾನು ಸ್ವಲ್ಪ ತಾಂಡವ ಅವ್ರ ಜೊತೆ ಮಾತಾಡಬೇಕಾಗಿದೆ ಮೀಟಿಂಗ್ ವಿಷಯದ ಬಗ್ಗೆ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ, ಯಾಕಂದರೆ ಸೌಂದರ್ಯ ಪಕ್ಕ ಆದಿ ಕುತ್ಕೊಳ್ಳಿಲ್ಲ ಅಂತ. ನಂತರ ಶ್ರೇಷ್ಠಳನ್ನ ಬೇರೆ ಕಡೆ ಕೂರಿಸಿ ಇಲ್ಲಿ ಆದಿ ತಾಂಡವ್ ಜೊತೆ ಮಾತನಾಡೋಕೆ ಮುಂದಾಗ್ತಾರೆ. ಏನು ಬ್ರದರ್, ಏನು ವಿಷಯ ಅಂದಾಗ ಅದೇ ಮೀಟಿಂಗ್ ವಿಷಯ ಮಾತನಾಡಬೇಕಿತ್ತು ಅಂತ ಹೇಳಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾರೆ. ತದನಂತರ ಹೀಗೆ ಹೋಗ್ತಿರ್ತಾರೆ. ಈ ಕಡೆ ತನ್ಮಯ್ ಅಂತೂ ಫುಲ್ ಖುಷಿಯಿಂದ ಆ ಒಂದು ಟ್ರಿಪ್ಪನ್ನ ಎಂಜಾಯ್ ಮಾಡ್ತಿದ್ದಾನೆ. ಬಟ್ ಇಲ್ಲಿ ಕುಸುಮ ಅವರಂತೂ ಸೌಂದರ್ಯನ ಕೆತ್ಕಿ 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 ಮಾತನಾಡಿಸ್ತಿದ್ದಾರೆ, ರೇಗಿಸ್ತಿದ್ದಾರೆ. ಈ ಕಡೆ ಸೌಂದರ್ಯಗಂತೂ ಕುಸುಮ ಅವ್ರ ಕಂಡ್ರೆ ನಿಜವಾಗ್ಲೂ ಇರಿಟೇಟ್ ಆಗ್ತದೆ. ತದನಂತರ ಕೊನೆಗೂ ಇಲ್ಲಿ ಒಂದು ರೆಸಾರ್ಟ್ಗೆ ಬಂದೇ ಬಿಟ್ರು. ಆ ಒಂದು ರೆಸಾರ್ಟ್ ಕೂಡ ಆದಿ ಅವ್ರದ್ದೇ ಆಗಿದೆ. ಈ ಕಡೆ ಆದಿ ಅವರು ಹೋಗಿದ್ದೆ ರೆಸಾರ್ಟ್ಗೆ ಎಂಟ್ರಿ ಕೊಡ್ತಿದ್ದಾಗನೇ ಸರ್ ಇವ್ರ ಹತ್ರ ನಾವು I D ಪ್ರೂಫನ್ನೇ ತಗೊಳ್ಳಿಲ್ಲ ಅಂತ ಹೇಳಿ ರಿಸೆಪ್ಷನಿಸ್ಟ್ ಹೇಳಿದಾಗ ಏನು ಮಾತಾಡ್ತಿದ್ರ ನೀವು, ಇದು ಅವ್ರದ್ದೇ ರೆಸಾರ್ಟ್, ಅವ್ರ ಹತ್ರನೇ I D proof ತಗೊಳ್ಳೋದ್ರ ಬಗ್ಗೆ ಮಾತಾಡ್ತಿದ್ರ ಅಂತ ಮ್ಯಾನೇಜರ್ ಹೇಳಿ ಆದೀಶ್ವರ್ ಹತ್ರ ದಯವಿಟ್ಟು ಸರ್ ಏನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಪರವಾಗಿಲ್ಲ, ಬೇಜಾರು ಏನೂ ಇಲ್ಲ, ಇದೇ ರೀತಿ ಪ್ರತಿ ಕಸ್ಟಮರ್ ಕೂಡ ಖಂಡಿತವಾಗ್ಲೂ ಇದೇ ರೀತಿ ಅಟೆಂಡ್ ಮಾಡಬೇಕಾಗತ್ತೆ. ನಮ್ಮ ರೆಸಾರ್ಟ್ ಒಳ್ಳೆ ಒಂದು ಫೆಸಿಲಿಟಿನ ಕೊಡಬೇಕು, ಹಾಗೆ ಒಳ್ಳೆ ಒಂದು ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗಬೇಕು, ಜೊತೆಗೆ ಯಾವುದೇ ರೀತಿಯಲ್ಲೂ ಕೂಡ ರೂಲ್ಸ್ ಬ್ರೇಕ್ ಆಗಬಾರ್ದು ಅಂತ ಹೇಳಿ ಆದಿ ಅವರು ಕೂಡ ನಾನು ಎಲ್ಲರ ಒಂದು I D ಪ್ರೂಫನ್ನು ತೆಗೆದುಕೊಂಡು ಬರ್ತೀನಿ, ನಿಮಗೆ ನಾನು ಕೂಡ ಕೊಡ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ನಂತರ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಆಧಾರ್ ಕಾರ್ಡ್ I D ಪ್ರೂಫನ್ನು ಆದೀಶ್ವರ್ ಅವರ ಕೈಗೆ ಕೊಡ್ತಾರೆ. ಆದಿ ಕೂಡ ಅದನ್ನು ತಗೊಂಡು ಹೋಗ್ತಾರೆ. ನಂತರ ಇಲ್ಲಿ ಶ್ರೇಷ್ಠ ತಾಂಡವನ್ನ ಹುಡುಕಿದ್ದೆ. ಇಲ್ಲಿ ತಾಂಡವ್ ಎಲ್ಲಿ ಹೋಗಿದ್ದೆ ನೀನು ಅಂದಾಗ ಎಲ್ಲಿ ಹೋಗಿದ್ದೆ, ಏನಾಯ್ತು ಅಂತದ್ದು ಅಂತ ಕೇಳ್ತಿದ್ದಾರೆ. ಏನಾಯ್ತು ಅಂತ ಕೇಳ್ತಿದ್ಯಲ್ಲ, ನಿನ್ನ ಬ್ರದರು ಹೋಗಿ ಭಾಗ್ಯ I D ಎಲ್ಲರ ಐ ಡಿನೂ ಕೂಡ ತಗೊಂಡು ಹೋಗಿದ್ದಾರೆ ಅಂದಾಗ ತಗೊಂಡು ಹೋಗ್ಲಿ ಬಿಡು, ಅದ್ರಲ್ಲಿ ಏನಂತೆ ಅಂತ ತಾಂಡವ್ ಹೇಳೋದಕ್ಕೆ ತಲೆ ಕೆಟ್ಟಿದ್ಯಾ ನಿನಗೆ? ಆ ಭಾಗ್ಯ I D ಪ್ರೂಫನ್ನು ತಗೋಬೇಕು ಅಂತ ರಿಸೆಪ್ಷನಿಸ್ಟ್ ಹತ್ರ ಯಾಕೆ ಹೇಳಿದ್ಲು ಹೇಳು? ಆ ಐ ಡಿಯಲ್ಲಿ ನಿನ್ನ ನೇಮ್ ಇದೆ, ನಿನ್ನ ನೇಮ್ನ ಆದೀಶ್ವರ್ ಏನಾದರೂ ನೋಡಿದ್ರೆ ಖಂಡಿತ ನೀನೇ ಭಾಗ್ಯ ಗಂಡ ಅಂತ ಗೊತ್ತಾಗತ್ತೆ, ಅದನ್ನು ರಿವೀಲ್ ಮಾಡಬೇಕು ಅಂತಾನೆ ಇಲ್ಲಿ ಭಾಗ್ಯ ಈ ರೀತಿ ಮಾಡಿದ್ದು ಅಂದಾಗ ನನಗೆ ಮರ್ತೆ ಹೋಗುತ್ತಲ್ಲ ಅಂತ ಹೇಳಿ ತಾಂಡವ್ ಎದ್ನೂ ಬಿದ್ನು ಅಂತ ಹೇಳಿ ಓಡಿ ಹೋಗಿದ್ದ. ಇನ್ನೇನು ನೋಡಬೇಕು ಅನ್ನೋದ್ರ ಒಳಗಡೆ ಬ್ರದರ್ ನನಗೆ ಕೊಡಿ, ನೀವು ಹೋಗಿ, ನಾನು ಎಲ್ಲವನ್ನೂ ಕೂಡ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಯ್ಯೋ ಪರವಾಗಿಲ್ಲ ಬ್ರದರ್ ಅಂತ ಹೇಳ್ತಿದ್ದಾಗಿ ಒಂದು ಕಾರ್ಡ್ ಕೆಳಗಡೆ ಬಿದ್ದೋಗುತ್ತೆ. ಬಟ್ ಅದು ಭಾಗ್ಯ ಆಧಾರ್ ಕಾರ್ಡ್ ಆಗಿದೆ. ಈ ಕಡೆ ಮುಗೀತು ನನ್ನ ಕತೆ, ಈಗ ಭಾಗ್ಯ ಆಧಾರ್ ಕಾರ್ಡ್ ಸಿಕ್ತು ಬ್ರೋ, ಗೊತ್ತಾಗಿ ಹೋಯ್ತು ಈಗ ನಾನು ಭಾಗ್ಯ ಗಂಡ ಅಂತಕ್ಕಂಥದ್ದು ಅಂತ ತಾಂಡವ್ ಅನ್ಕೋತಾರೆ. ಇಲ್ಲಿ ಆದೀಶ್ವರ್ ಕೂಡ ಕಾರ್ಡನ್ನು ನೋಡಿದೆ ಶಾಕ್ ಆಗ್ತಾರೆ. ನೋಡೆ ಬ್ರದರ್, ಇಲ್ಲಿ ಭಾಗ್ಯ ಅವ್ರ ಆಧಾರ್ ಕಾರ್ಡ್ ನೋಡಿದ್ರ ಅವ್ರ ಪಕ್ಕ ಅವ್ರ ಗಂಡನ ಹೆಸರನ್ನೇ ತೆಗ್ದು ಹಾಕ್ಬಿಟ್ಟಿದ್ದಾರೆ. ಇದನ್ನ ನೋಡಿದ್ರೆ ಗೊತ್ತಾಗತ್ತಲ್ವಾ ಅವ್ರಿಗೆ ಎಷ್ಟೆಲ್ಲ ಆ ವ್ಯಕ್ತಿ ಕಾಟ ಕೊಟ್ಟಿರ್ಬಹುದು ಅಂತ. ನಿಜವಾಗ್ಲೂ ಆ ಮನುಷ್ಯ ಒಬ್ಬ ಸರಿ ಇದ್ದಿದ್ರೆ ಎಲ್ಲವೂ ಕೂಡ ಸರಿಯಾಗೇ ಇರ್ತಿತ್ತು, ಭಾಗ್ಯ ಕೂಡ ಚೆನ್ನಾಗೇ ಇರ್ತಿದ್ರು ಅಂತ ಹೇಳಿ ಆದೀಶ್ವರ ಸುಮ್ಮನೆ ಆಗ್ತಾರೆ. ಜೊತೆಗೆ ನಂಗೆ ಸ್ವಲ್ಪ ಕೆಲಸ ಇದೆ, ಫೋನ್ ಕಾಲ್ ಇದೆ, ಅಟೆಂಡ್ ಮಾಡಿ ಬರ್ತೀನಿ ಅಂತ ಹೋಗ್ತಾರೆ. ಇಲ್ಲಿ ತಾಂಡವ್ಗೆ ಹೋದ್ ಜೀವ ವಾಪಸ್ ಬಂದಂಗೆ ಆಗುತ್ತೆ. ತದನಂತರ ಇಲ್ಲಿ ಮಕ್ಕಳು ಆಲ್ರೆಡಿ ಸ್ವಿಮ್ಮಿಂಗ್ ಪೂಲ್ಗೆ ಇಳಿದದ್ದೆ, ನೀರಲ್ಲಿ ಅದ್ದು ಈ ಕಡೆ ಅಜ್ಜಿ ಅಮ್ಮನ ಹತ್ರ ಬೈಸ್ಕೊತಿದ್ದಾರೆ. ಇಲ್ಲಿ ತನ್ವಿ ಮೇಲೆ ತನ್ಮಯ್, ತನ್ಮಯ್ ಮೇಲೆ ತನ್ವಿ ಆಗ್ತಿದ್ದಾರೆ. ಜೊತೆಗೆ ಇಲ್ಲಿ ಅಮ್ಮ ಅದ್ರಲ್ಲಿ ಏನಿದೆ, ಚಿಕ್ಕದಾಗಿತ್ತು, ಇಲ್ಲಿ ಚಿಕ್ಕದಾಗಿರುತ್ತೆ, ಇಲ್ಲಿ ಸ್ನಾನ ಮಾಡೋಕ್ಕಾಗತ್ತಾ, ಅಲ್ಲಿ ಎಷ್ಟು ಫನ್ ಆಗಿರುತ್ತೆ ಗೊತ್ತಾ ಅಂತ ತನ್ಮಯ್ ಹೇಳ್ತಿದ್ದಾರೆ. ಆದ್ರೂ ಕೂಡ ಶೀತ ಜ್ವರ ಬಂದ್ರೆ ಏನ್ ಮಾಡ್ಬೇಕು ಅಂತ ಹೇಳಿ ಕುಸುಮವರು ರೇಗ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಇನ್ ಮುಂದೆ ಈ ರೀತಿ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ತಾಂಡವ್ ಆ ತನ್ವಿ ನಾನು ನಿನ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಬರ್ತಾರೆ. ಬಟ್ ಇಲ್ಲಿ ಅವಳು ಯಾಕೆ ಬರ್ತಾಳೆ, ಬರುವುದಿಲ್ಲ, ಸಾಕು ನಿನ್ನ ಹೆಂಡತಿ ಅವಳಿಗೆ ನೋವು ಮಾಡಿರೋದ, ಇನ್ಯಾವತ್ತೂ ಕೂಡ ನಿನ್ನ ಹತ್ರ ಬರುವುದಿಲ್ಲ ಅಂದಾಗ ಅವಳು ನನ್ನ ಮಗಳು, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ, ನಾನು ಅವಳ ಜೊತೆ ಮಾತಾಡಲೇಬೇಕು ಅಂತ ಪಟ್ಟಿಟ್ಕೊಂಡು ತಾಂಡವ್ ಕುತ್ಕೊಂಡಾಗ ಹೌದಾ ಸರಿ ಆಯಿತು, ನಿನ್ನ ಮಗಳನ್ನ ಕರ್ಕೊಂಡು ಹೋಗಪ್ಪ, ನನ್ನ ಫ್ರೆಂಡ್ ನನ್ನ ಗೆಳೆಯ ಇದಾನಲ್ವಾ ಆದಿ, ಅವನಿಗೆ ಎಲ್ಲ ವಿಷಯ ಕೂಡ ಗೊತ್ತಾಗತ್ತೆ, ಭಾಗ್ಯ ಗಂಡ ತಾಂಡವ್ ಅಂತ ನಾನಾ ವಿಷಯನ ಹೇಳ್ಬಿಡ್ತೀನಿ ಅಂತ ಹೇಳ್ತಿದ್ದಾಗೆ ತಾಂಡವ್ ಹೆದರಿದ್ದೆ ಅಲ್ಲಿಂದ ಬೇರೆ ಕಿತ್ತೇ ಬಿಡ್ತಾರೆ. ನಂತರ ಇಲ್ಲಿ ಫುಲ್ ರೆಬಲ್ ಆಗಿದೆ, ರೂಮಿಗೆ ಬಂದಿದ್ದೆ, ನಿಜವಾಗ್ಲೂ ಇದೆಲ್ಲ ಆಗಿದ್ದು ನಿನ್ನಿಂದಾನೇ ಶ್ರೇಷ್ಠ ಅಂತ ರುಚಿಗೆ ಎದ್ದಿದ್ದಾರೆ. ಏನಿದು ತಾಂಡವ್ ನನ್ನಿಂದ ಅಂತ ಯಾಕೆ ಹೇಳ್ತಿದ್ಯಾ ನೀನು, ನಾನೇನು ಮಾಡಿದೆ ನಿನಗೆ ಅಂತ ಶ್ರೇಷ್ಠ ಕೇಳಿದಕ್ಕೆ ಇನ್ಯಾಕೆ ಈ ಟ್ರಿಪ್ಗೆ ಬರ್ಬೇಕಾಗಿತ್ತಾ ನಾವು, ಆ ಕುಸುಮಾಂಬೆ ಎಷ್ಟೆಲ್ಲ ಅವಮಾನ ಮಾಡಿ ಕಳ್ಸಿದ್ರು ಗೊತ್ತಾ ಅಂತ ತಾಂಡವಿ ಹೇಳ್ತಿದ್ದಾರೆ. ಹೌದೌದು, ನಿಜವಾಗ್ಲೂ ನಿಮ್ಮ ಅಮ್ಮ ಭಾಗ್ಯ ಉದ್ದೇಶ ಏನು ಅನ್ನೋದು ಗೊತ್ತಿದ್ಯಾ ನೀನು?
ಆ ಭಾಗ್ಯ ಗಂಡ ಅನ್ನೋದನ್ನ ಆದಿ ಅವ್ರ ಮುಂದೆ ಹೇಳಬೇಕು ಅನ್ನೋದ ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ಈ ಕಡೆ ತಾಂಡವ್ಗೂ ಕೂಡ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಈ ಕಡೆ ಕಿಶನ್ ಮತ್ತು ಪೂಜಾ ಇಬ್ರಿಗೂ ಕೂಡ ಆ ಒಂದು ರೂಮನ್ನು ಡೆಕೋರೇಟ್ ಮಾಡಿಸಿದ್ದಾರೆ ಆದಿ. ಜೊತೆಗೆ ಇಷ್ಟು ಒಳ್ಳೆ ಅಣ್ಣಂಗೆ ನಾವು ಮೋಸ ಮಾಡ್ತಿದ್ವಿ ಅಂತ ಅನ್ನಿಸ್ತಿಲ್ವಾ ಪೂಜಾ? ನಿಮ್ಮ ಭಾವನ್ ವಿಷಯನ ಅಣ್ಣನ ಹತ್ರ ಹೇಳಬೇಕಿತ್ತಲ್ವ ಅಂತ ಕಿಶನ್ ಪೂಜಾಗೆ ಹೇಳಿದಕ್ಕೆ ಖಂಡಿತ ಹೇಳಬೇಕಿತ್ತು ಕಿಶನ್, ಆದರೆ ಅಕ್ಕ ಏನೇ ತೀರ್ಮಾನ ತಗೊಂಡ್ರು ಕೂಡ ಅದರಿಂದ ಬೇರೆದೇ ಒಳ್ಳೆ ಉದ್ದೇಶ ಇರುತ್ತೆ ಅಂತ ಹೇಳಿ ಪೂಜಾ ಕೂಡ ಹೇಳ್ತಾಳೆ. ನಂತರ ನೈಟ್ ಆಗುತ್ತೆ, ಎಲ್ಲರೂ ಕೂಡ ಕ್ಯಾಂಪ್ ಫೈರಲ್ಲಿ ಕೂತಿದ್ದಾರೆ. ಇಂಥದ್ದನ್ನು ನಾವು ಮನೇಲಿ ಮಾಡ್ತಾನೆ ಇರ್ತೀವಿ, ಯಾಕಂದರೆ ನಮ್ಮ ಅಜ್ಜಿ ಯಾವಾಗಲೂ ಕೂಡ ಬೆಂಕಿ ಥರನೇ ಮಾತಾಡ್ತಿರ್ತಾರೆ, ಹಾಗಾಗಿ ನಮ್ಗೆ ಯಾವಾಗಲೂ ಕೂಡ ಕ್ಯಾಂಪ್ ಫೈರೇ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಅಜ್ಜಿ ಬಗ್ಗೆ ಮಾತಾಡಬಾರ್ದು, ಸಾರಿ ಕೇಳುವ ಅಂತ ಹೇಳಿ ಭಾಗ್ಯ ತನ್ಮಯಿಂದ ಅಜ್ಜಿಗೆ ಸಾರಿ ಕೇಳಿಸ್ತಾರೆ. ಯಾಕೋ ಇದು ಸ್ವಲ್ಪ ಸೀರಿಯಸ್ ಆಗ್ತಿದೆ ಅಂತ ಹೇಳಿ ಮಸ್ತ್ ಮಜಾ ಮಾಡೋಣ, ಸೆಲ್ಫಿ ಫೋಟೋ ತಗೊಳ್ಳೋಣ ಅಂತ ಹೇಳಿ ಸೆಲ್ಫಿ ತಗೊಳ್ಳೋಕೆ ಮುಂದಾಗ್ತಾರೆ. ಇದೇ ಒಂದು ಟೈಮಲ್ಲಿ ಮತ್ತೆ ಕುಸುಮ ಅವರು ರೊಚ್ಚಿಗೆ ಎದ್ದಿದ್ದಾರೆ. ಫ್ರೆಂಡು, ನೀನು ಕೂತಿದ್ಯಾ ನನ್ನ ಸೊಸೆ ಭಾಗ್ಯಗೆ ಅನ್ಯಾಯ ಮಾಡಿದ್ ಯಾರು ಅನ್ನೋದು, ನನ್ನ ಮಗ ಯಾರು ಅನ್ನೋದು ಬೇರೆ ಯಾರು ಅಲ್ಲ, ಈ ತಾಂಡವೇ, ಈ ತಾಂಡವೇ ನನ್ನ ಸೊಸೆ ಗಂಡ, ನನ್ನ ಮಗ, ಇವನಿಂದಾನೇ ಇವತ್ತು ಭಾಗ್ಯ ಬದುಕು ಈ ರೀತಿ ಆಗಿರುವುದು ಅಂತ ಹೇಳಿ ತಾಂಡವ್ ಜನ್ಮ ರಹಸ್ಯವನ್ನ ಸ್ವತಃ ಅಮ್ಮನೇ ಆದಿ ಮುಂದೆ ಬಟಾಬೈಲ್ ಮಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಆದಿ ಮುಂದೆ ತಾಂಡವ್ ಏನು ಅನ್ನೋ ಸತ್ಯ, ಭಾಗ್ಯ ತಾಂಡವ್ ಮದುವೆ ಸತ್ಯ ಬಟಾಬೈಲ್ ಆಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ವಿಶ್ವ ತಿಳಿದಂಥ ಆದಿ ಬಾ ತಾಂಡವ್ ಮೇಲೆ ರೊಚ್ಚಿಗೆದ್ದು ಕಪಾಳಕ್ಕೆ ಬಾರಿಸಿ ಅಲ್ಲಿಂದ ಹೊರಗಡೆ ಕಳಿಸ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.